ಅದು ಏನದು ತಿನ್ನೋ ಹಣ್ಣ ಇಲ್ಲ ವಿಷಾನ ಇಲ್ಲ ಏನು ಪಕ್ಷಿಗಳಿಗಾಗುತ್ತಾ, ಮನುಷ್ಯರಿಗಾಗುತ್ತಾ, ಹಸುಗಳಿಗಾಗುತ್ತಾ, ಕುರಿಗಳಿಗಾಗುತ್ತಾ, ಏನಕ್ಕಾಗುತ್ತೆ ಆ ಗಿಡ, ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ಫುಲ್ ಮಾಹಿತಿ ಬೇಕು.
ಹಾಂ ಸರ್. ಹಾಂ ಸರ್. ಸರಿ.
ಅಷ್ಟು ಮಾಹಿತಿ ಬೇಕು. ನರ್ಸರಿಗೆ ಎಷ್ಟಿದ್ದಾವೆ?
ಸರ್, ಒಂದೇ ಸರ್, ಮಡೇರಲ್ಲಿ ಒಂದೇ ಸರ್.
ಮಡೆಯಲ್ಲಿ ಒಂದೇ ನರ್ಸರಿ ಇರೋದು.
ಹೌದು ಸರ್.
ಎಷ್ಟು ಎಕರೆ ಇದೆ ನರ್ಸರಿ ಅದು?
ಸರ್, ಅದು ಅದು ಐದು ಎಕರೆ ಇದೆ ಸರ್.
ಆಯ್ತು.
ಅದು ಹಾಂ ರಿಸರ್ವ್ ಫಾರೆಸ್ಟ್ ಬರುತ್ತೆ ಸರ್ ಅದು.
ಹ್ಮ್
ನಮಗೆ ಫಸ್ಟಿಂದ ನಾವು ಅಲ್ಲೇ ಮಾಡ್ಕೊಳ್ತೇವೆ ಸರ್.
ಇದು ಗೊತ್ತು ನಮ್ ಈ ಕಡೆಯಿಂದ ಹೋಗ್ತಾ ರೈಟ್ ಸೈಡ್ ಅಲ್ಲಿ ಇದೆಯಲ್ಲ,
ಅಲ್ಲ sir, left side sir. Right side Reddiar ಅವರು ಸರ್.
right side ನಿಮ್ದಿರೋದು, ಲೆಫ್ಟ್ ಅಲ್ಲಿ ಎಲ್ಲಿ?
ಕೆರೆ ಆಗಿದ ತಕ್ಷಣ ಚಲೋನಲ್ಲಿ ಗೇಟ್ ಸರ್, ಅಲ್ಲೇ ಸರ್.
ಹಾ ಹ್ಞೂ ಅಲ್ಲೇ ಓಕೆ, ಗೊತ್ತು ಗೊತ್ತು.
ಹೌದು ಸರ್, ಚಲೋನಲ್ಲಿ.
ಚೆಲುವನಹಳ್ಳಿ ಗೇಟ್ ಕಾರ್ನರು ಲೆಫ್ಟ್ ಸೈಡ್ ಕೆರೆ ಅಟ್ಯಾಚ್ ಆಗಿ ಮೊದಲು ಕೋತಿಗಳು ಓವರ್ ಅಲ್ಲೇ ನಾನು ಬಿಸ್ಕೆಟ್ ಬನ್ನುಗಳಾಗ್ತಾ ಇದ್ದೆ ಕೋತಿಗಳು ಅದೇ ಜಾಗದಲ್ಲಿ.
ಹೌದು ಹೌದು ಸರ್. ಹೌದು ಹೌದು ಸರ್. ಹಾಂ
ಕರೆಕ್ಟ್.
ಹಾಂ ಸರ್.
ನನಗೆ ಇವಾಗ ಬೇಕಾಗಿರೋದು ಒಂದೇ ಮಾಹಿತಿ, ಸೋಷಿಯಲ್ ಫಾರೆಸ್ಟ್.
ಹಾಂ ಸರ್. ಹಾಂ ಸರ್.
ನನಗೆ ಎರಡು ವರ್ಷದ ಮಾಹಿತಿ ಬೇಕು.
ಹ್ಞೂ
ಎಷ್ಟು ಕೋಲಾರ ತಾಲೂಕದ ಮಾತ್ರ, ನಾನು ಬೇರೆ ಕೇಳ್ತಾ ಇಲ್ಲ ನಾನು ಕೋಲಾರ ತಾಲೂಕದ ಮಾತ್ರ.
ಸರಿ ಸರ್. ಆಯ್ತು ಸರ್.
ನಾನು ಕೋಲಾರ ತಾಲೂಕದ ಕೊಟ್ಟರು ಓಕೆ, ಇಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿದು ಕೊಟ್ಟರು ಓಕೆ, ನಂಗೆ ಉತ್ತೂರು ಹೋಳೂರು ಸುಗಟೂರು ಬಿಟ್ಟು ಕೊಟ್ಟರು ಓಕೆ, ಹಂಗೂ ಕೊಟ್ಟರು ಪರವಾಗಿಲ್ಲ, ನಮಗೆ ತೊಂದರೆ ಇಲ್ಲ.
ಹಾಂ ಸರ್. ಹಾಂ
ಕೋಲಾರ ತಾಲೂಕು ನೀವು ನರ್ಸರಿನಲ್ಲಿ ಎರಡು ವರ್ಷಗಳಿಂದ ಎಷ್ಟು ಗಿಡವನ್ನು ಬೆಳೆಸಿದ್ದೀರಾ, ಆ ಗಿಡಗಳನ್ನು ಯಾರು ಕೊಟ್ಟಿದ್ದೀರಾ, ನೀವು ಆ ಗಿಡಗಳೆಲ್ಲ ಬೆಳೆಸೋದಕ್ಕೆ ಎಷ್ಟು ಖರ್ಚಾಗಿದೆ, ಸರ್ಕಾರದಿಂದ ನಿಮಗೇನು ಅನುದಾನ ಬಂದಿದೆ, ಅನುದಾನವನ್ನು ಏನು ಖರ್ಚು ಮಾಡಿದರೆ ಎಷ್ಟು ಗಿಡ ಬೆಳೆಸಿದ್ದೀರಾ, ಆ ಗಿಡ ಬೆಳೆಸಿರೋ ಗಿಡನ ಎಲ್ಲೆಲ್ಲಿ ಹಾಕಿದ್ದೀರಾ, ಆ ಗಿಡಗಳೆಲ್ಲ ಈಗ ಇದು ಎಷ್ಟು ಗಿಡ ಹಾಕಿದ್ದೀರಾ ಟೋಟಲ್, ನೂರು ಹಾಕಿದ್ದೀರಾ, ಇನ್ನೂರು ಹಾಕಿದ್ದೀರಾ, ಸಾವಿರ ಹಾಕಿದ್ದೀರಾ, ಹತ್ತು ಸಾವಿರ ಹಾಕಿದ್ದೀರಾ, ಆ ಎಷ್ಟು ಸಾವಿರ ಗಿಡಕ್ಕೆ ಏನು ಖರ್ಚು ಮಾಡಿದ್ದೀರಾ ಆವತ್ತಿಂದ ನೀವು?
ಹಾಂ ಸರ್. ಸರಿ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರಿ ಸರ್. ಹಾಂ ಸರ್. ಸರಿ.
ಗಿಡ ಹಾಕೋದಕ್ಕೆ ಎಷ್ಟು, ಅದಕ್ಕೆ ಗುಣಿ ತೆಗೆಯೋದಕ್ಕೆ ಎಷ್ಟು, ಅದಕ್ಕೆ ಲೇಬರ್ ಎಷ್ಟು, ಅದಕ್ಕೆ ನೀರು ಯಾರು ಹಾಕಿದ್ರು, ಇಲ್ಲ ಮಳೆ ನೀರಿಗೆ ಬಿಟ್ಟಿದ್ರಾ, ಏನಾಗಿತ್ತು, ಆ ಗಿಡ ಇದಾವ ಇಲ್ವಾ, ಈಗ ನೀವು ಇಟ್ಟಿರೋ ಎಷ್ಟು ಗಿಡ ಇಟ್ಟಿರ್ತೀರಾ ನೀವು.
ಹಾಂ ಸರ್. ಹಾಂ ಸರ್. ಆಯ್ತು ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಏರಿಯಾ ವೈಸ್ ಬೇಕು ನನಗೆ, Area wise road wise ನಿಮ್ಮ ಪಾಯಿಂಟ್ ಇರುತ್ತೆ.
ಹಾಂ ಸರಿ sir. ಹೌದು ಸರ್.
ಇವಾಗ ಎಲ್ಲಿಂದ ಓಕೆ ನಮ್ಮ K S R T C Kolar K S R T C bus stand ಇಂದ, ಇಲ್ಲ K S R T C depot ಇಂದ ಓಕೆ ರೈಲ್ವೆ ಬ್ರಿಡ್ಜ್ವರೆಗೂ ಇಂಥ ಇಂಥ ಗಿಡ ಇಂಥ ಇಂಥ ಜಾಗದಲ್ಲಿ ಹಾಕಿದ್ರೆ ಮಾಹಿತಿ ಇರುತ್ತಲ್ಲ ನಿಮಗೆ, ಆ ಮಾಹಿತಿ ಎಲ್ಲ ಬೇಕು ನನಗೆ.
ಹೌದು ಹೌದು ಸರ್. ಹಾಂ ಇರುತ್ತೆ.
ಎಷ್ಟು ಗಿಡ ಬೆಳೆಸಿದ್ದೀರಾ, ಎಷ್ಟು ಗಿಡ ಹಾಕಿದ್ದೀರಾ, ಹಾಕಿರೋದಕ್ಕೆ ಖರ್ಚೇನು, ಆ ಖರ್ಚು ವೆಚ್ಚಗಳು ನಿಮಗೆ ಯಾವ ಕಡೆಯಿಂದ ಬಂತು.
ಓಕೆ. ಹಾಂ ಸರ್.
ಇವಾಗ ನೀವು ಖರ್ಚು ಮಾಡಿರ್ತೀರಾ, ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಬಂತಾ, ಇಲ್ಲ ಎನ್ ಆರ್ ಇ ಜಿನಲ್ಲಿ ಮಾಡಿದ್ರಾ, ಇಲ್ಲ ಬೇರೆ ಯಾವ್ದಾದ್ರು ನಿಮಗೆ ಸ್ಕೀಮ್ ಇತ್ತಾ, ಯಾವ ಸ್ಕೀಮಲ್ಲಿ ಮಾಡಿದ್ದೀರಾ, ಇಲ್ಲ ನೀವೇನಾದ್ರೂ ಯಾವ್ದಾದ್ರು ಸೋಷಿಯಲ್ ಫಾರೆಸ್ಟ್ ಇಂದ ಗಿಡ ಮರ ಏನಾದ್ರು ಮಾರಿರೋದಿದ್ರೆ ಅದೇನಾದ್ರು ದುಡ್ಡು ಬಂದಿದೆ ನಿಮಗೆ, ಯಾವ ರೀತಿ ಮಾಡಿದ್ಯಾ, ನೀವು ಎಷ್ಟು ಗಿಡ ಹಾಕಿದ್ದೀರಿ, ಈಗ ಎಷ್ಟು ಗಿಡ ಇದೆ, ಏನೇನು ಹಾಕಿದೆ ಅನ್ನೋದು ಮಾಹಿತಿ ಬೇಕು.
ಹೌದು ಸರ್. ಹಾಂ ಸರ್. ಹೌದು. ಹಾಂ ಸರ್. ಹಾಂ ಸರಿ ಸರ್, ಆಯ್ತು.
ಆ ರಿಪೋರ್ಟ್ ಎಲ್ಲ ಬೇಕು ನನಗೆ.
ಆಯ್ತು
ಕೊಂಡಿದ್ದೀರಾ?
ಸರ್, ಯೋಜನೆಯಲ್ಲಿ ಏನಿದೆ ಸರ್, ಇದು ಆರ್ ಎಸ್ ಪಿ ಡಿ ಅಂದ್ಬಿಟ್ಟು, Raising Seedlings for Public Distribution ಅಂದ್ಬಿಟ್ಟು ಒಟ್ಟು ಇಪ್ಪತ್ತು ಸಾವಿರ ಬೆಳೆಸ್ಕೊಂಡಿದ್ದೀವಿ ಸರ್. ಅದು ಜೂನಲ್ಲಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಸರ್. ರೈತರಿಗೆ ರೈತರು sir.
ಯಾರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ? ಯಾವ ರೀತಿ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ? ಏನ ಮಾನದ ಮಾನದಂಡಗಳು ಏನದಕ್ಕೆ?
Sir, six by nine ಆದರೆ ತ್ರೀ ರುಪೀಸ್ ಸರ್ ಒಂದು ಸೀಡ್ಲಿಂಗು. ಏಟ್ ಪೆಟಲ್ ಆದರೆ six rupees sir. Aadhaar card, ಇದು ಪಹಣಿ ತಗೊಂಡು ನಾವು ಅವೆಲ್ಲ ಟೆಂಡರ್ ಆಗುತ್ತೆ ಸರ್.
ನೀವು ಎಷ್ಟು ಖರ್ಚು ಮಾಡಿ
ಅದು ಎಲ್ಲ ಮಾಹಿತಿ ಇಟ್ಕೊಂಡು.
ಟೆಂಡರ್ ಯಾರಿಗಾಗಿದೆ ಅದು ಕೊಡಿ, ಎಲ್ಲ ಕೊಡಿ.
ಸರಿ, ಆಯ್ತು ಸರ್.
ಟೆಂಡರ್ ವಿಚಾರ ಯಾರಿಗಾಗಿದೆ, ಅವ್ರು ಏನು ಕೆಲಸ ಮಾಡಿದ್ರು, ಅವ್ರ ಬಿಲ್ ಆಗಿರೋ ಡೀಟೇಲ್ಸು ಎಲ್ಲ ಕೊಡಿ.
ಹಾಂ ಸರ್, ಆಯ್ತು ಸರ್. ಸರಿ sir. Okay sir, thank you.